ನಮಸ್ಕಾರ ಎಲ್ರಿಗೂ. ಬಹಳ ಸಂತೋಷ ಆಯಿತು ಇವತ್ತು ಈ ಒಂದು ಹಾಡನ್ನು ನೋಡಿ. ಒಂದು ಸಾಹಿತ್ಯದ ಜೊತೆಯಲ್ಲಿತ್ತು ಒಂದು ಚಿತ್ರೀಕರಣ ನೋಡೋದು, ಇಡೀ ಒಂದು ಹಾಡನ್ನು ನೋಡೋದು. ಈಗಾಗಲೇ ಈ ಸಿನಿಮಾ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ಕೇಳೋದು. ಈ ಸಿನಿಮಾ ಶೀರ್ಷಿಕೆ ಸಿಂಹಗುಹೆ, ಇದು ಯಾಕೆ ಅನ್ನೋದು ನಮ್ಮ ಪತ್ರಕರ್ತ ಮಿತ್ರರು ಕೇಳಿದ್ರು, ಅದಕ್ಕೆ ಉತ್ತರನೂ ಸಿಕ್ತು. ನಾನು ಯಾಕೆ ಬಂದಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಯಿತು. ತುಂಬ ಹುಚ್ಚು ಅಭಿಮಾನಿ ಅಂತೆ ನಮ್ಮ ನಿರ್ಮಾಪಕರು, ನಮ್ಮ ನಾಯಕ ನಟರು. ಅದಕ್ಕೆ ಅವ್ರು ಹೇಳಿದ್ರು, ಸರ್ ಅವ್ರ ಮನೆ ಮೇಲೂ ಸಿಂಹಗುಹೆ ಅಂತ ಬರ್ಕೊಂಡಿದ್ದಾರೆ ಸರ್, ಅವ್ರ ಕಾರ್ ಮೇಲೂ ಇದೆ, ಅವರು ಅಪ್ಪ ಅಂತಂದರೆ ಬಹಳ, ವಿಷ್ಣುವರ್ಧನ್ ಅವರು ಅಂತಂದರೆ ಬಹಳ ಅವ್ರಿಗೆ ಪಂಚಪ್ರಾಣ ಸರ್, ದಯವಿಟ್ಟು ತಾವು ಬರಲೇಬೇಕು ಅಂತ ಹೇಳಿದ್ರು. ಅವರ ಒಂದು ಅಭಿಮಾನಿ ಅಭಿಮಾನಕ್ಕೋಸ್ಕರ ಜೊತೆಗೆ ಇದು ಒಂದು ಹೊಸ ತಂಡ, ಒಂದು ಹೊಸ ಪ್ರತಿಭೆಗಳ ತಂಡ, ಒಂದು ಹೊಸ ಪ್ರಯತ್ನ. ಈ ತಂಡಕ್ಕೆ ಮನಸಾರೆ ಹಾರೈಸೋಣ ಅಂತ ನಾನು ಬಂದೆ. ಬಂದಾದಮೇಲೆ ಈ ಹಾಡನ್ನು ನೋಡಿದ್ಮೇಲೆ ನಿಜಕ್ಕೂ ತುಂಬ ಖುಷಿ ಆಯಿತು. ವಾಸು ಸರ್ ಹೇಳ್ದ ಹಾಗೆ ಚಿತ್ರೀಕರಣದ ಸ್ಥಳ ಏನಿದೆ ಅದು ತುಂಬ ತುಂಬ ಚೆನ್ನಾಗಿದೆ. ಬಹುಶಃ ಅಲ್ಲಿ ಯಾರೂ ಚಿತ್ರೀಕರಣ ಮಾಡೇ ಇಲ್ವೇನೋ ಗೊತ್ತಿಲ್ಲ ನನಗೆ, ಆದರೆ ಅಷ್ಟು ಚೆನ್ನಾಗಿದೆ. ಚಿತ್ರೀಕರಣದ ಶೈಲಿ ಕೂಡ ತುಂಬ ಚೆನ್ನಾಗಿದೆ. ನಾಯಕ ನಟರು, ನಮ್ಮ ನಾಯಕಿಯರು, ನಾಯಕಿ ಇನ್ನೊಬ್ಬರದ್ದು ಹಾಡು ನೋಡಿಲ್ಲ ನಾನು, ಆದರೆ ಕೇಳಿದೆ ನನಗೆ, ನಾನು ನನಗೆ ಕುತೂಹಲ ಉಂಟಾಯಿತು ಒಂದು ಹಾಡನ್ನು ನೋಡಿದ್ಮೇಲೆ, ಒಂದೇ ಹಾಡು ತೋರಿಸ್ತೀರಾ ಅಂತ. ಇನ್ನೂ ಎರಡು ಹಾಡುಗಳು ತಯಾರಾಗಬೇಕು, ಅದು ಮುಂದಿನ ಒಂದು ಮಾಧ್ಯಮದ ಒಂದು ಏನು ಭೇಟಿ ಇರುತ್ತೆ, ಅಲ್ಲಿ ನಾವು ತೋರಿಸ್ತೀವಿ ಅಂತ ಹೇಳಿದ್ರು. ಬಹುಶಃ ನಾನು ಸಿನಿಮಾ ನೋಡೋಕೆ ಬರ್ತೀನಲ್ಲ, ಆವಾಗ ಸಂಪೂರ್ಣ ಸಿನಿಮಾ ನೋಡ್ತೀನಿ, ಹಾಡುಗಳನ್ನು ಆವಾಗಲೇ ನೋಡ್ತೀನಿ. ಆದರೆ ಈ ಒಂದು ಹೊಸ ಪ್ರಯತ್ನ ಏನಿದೆ, ನಮ್ಮ ಗಾಯಕರಾಗಿರ್ಬೋದು, ಸಂಗೀತ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಎಲ್ಲವೂ ಕೂಡ ನನಗೆ ಬಹಳ ಇಷ್ಟ ಆಯಿತು. ಭಗವಂತ ಈ ಒಂದು ಹೊಸ ತಂಡಕ್ಕೆ, ಈ ಒಂದು ಹೊಸ ಪ್ರತಿಭೆಗಳಿಗೆ ಸಾಕಷ್ಟು ಯಶಸ್ಸನ್ನು ಕಲ್ಪಿಸಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಪತ್ರಿಕಾ ಮಾಧ್ಯಮ, ಪ್ರಿಂಟ್ ಮಾಡಿ ಪ್ರಿಂಟ್ ಮಾಧ್ಯಮ ಎಲ್ಲರಿಗೂ ನಮಸ್ಕಾರಗಳು. ಸೊ ಇದು ನನ್ನ ಮೂರನೇ ಚಿತ್ರ. ಸಮರ್ಥ ಏಯ್ಟೀನಲ್ಲಿ ರಿಲೀಸ್ ಆಯಿತು. ಇದಾದಮೇಲೆ ಒಂದು ತಾಜಾ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಈಗ ಸಿಂಹ ಗುಹೆ ಅಂತ ಒಂದು ಸಿನಿಮಾ. ಇವತ್ತು ಒಂದು ಸಾಂಗನ್ನು ಬಿಡುಗಡೆ ಮಾಡಲಿಕ್ಕೆ ಯೋಚನೆ ಮಾಡಿ ನಿಮ್ಗಳ ಮುಂದೆ ಸಾಂಗನ್ನು ಬಿಡುಗಡೆ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ನೀವುಗಳು ನಮಗೇನಾದರೂ ಕೇಳೋದಿದ್ರೆ ಕೇಳಿ.
ಸಸ್ಪೆನ್ಸ್ ಥ್ರಿಲ್ಲರ್, ಹೊರ ಒಂದು ಕ್ರೈಮ್ ಸಬ್ಜೆಕ್ಟು. ಒಂದು ಒಂದು ಊರಲ್ಲಿ, ಒಂದು ಜಾಗರವಳ್ಳಿ ಅಂತ ಒಂದು ಊರು, ಆ ಊರಲ್ಲಿ ಒಂದು ಮನೆ ಮುಂದೆ ನಡೀತಕ್ಕಂಥ ಒಂದು ಕತೆ. ಈ ಕಥೆಯಲ್ಲಿ ಆದಷ್ಟು ಸ- ಹಾಸನ, ಸಕಲೇಶ್ಪುರ, ಹಾಗೆ ಮೂಡಿಗೆರೆ, ಈ ಥರ ಒಂದಷ್ಟು ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದೀವಿ ಶೂಟಿಂಗ್ ಎಲ್ಲ. ಈ ಚಿತ್ರದಲ್ಲಿ ಮೂರು ಹಾಡುಗಳಿದ್ದು, ಆ, ಹಾಗೆ ಅದನ್ನ ಸಂಗೀತ ಬಂದು ನಮ್ಮ ಸತೀಶ್ ಆರ್ಯನ್ ಅವರು ಸಂಯೋಜನೆ ಮಾಡಿದ್ದಾರೆ. ಹಾಗೆ ಈ ಸ್- ಹಾಡನ್ನ ನೃತ್ಯ ನಿರ್ದೇಶನ ಬಂದು ನಮ್ಮ ಸೈ ರಮೇಶ್ ಅವರು ಮಾಡಿದ್ದಾರೆ, ಸೈ ವಿನ್ನರ್. ಸಿನಿಮಾಟೋಗ್ರಾಫರ್, ನನ್ನ ಮೊದಲಿಂದ ಇಲ್ಲಿವರೆಗೂ ಏನು ಚಿತ್ರಗಳು ಮಾಡಿದ್ದೀನೋ ಎಲ್ಲ ಚಿತ್ರಗಳಲ್ಲೂ ನಮ್ಮ ಎ ಸಿ ಮಹೇಂದ್ರನ್ ಅವರು ನನಗೆ ಎಲ್ಲ ಸಿನಿಮಾದಲ್ಲೂ ಕೂಡ ಡಿ ಒ ಪಿ ಆಗಿ ಕೆಲಸ ಮಾಡಿಕೊಟ್ಟಿದ್ದಾರೆ ನನಗೆ. ಇನ್ನು ರವಿ ಶಿರೂರ್, ರವಿ ಶಿರೂರ್ ಅವರು ನಮ್ಮದು ಬಂದು ಲಾಸ್ಟ್ ಪಿಕ್ಚರ್ ಸಮರ್ಥ ಅಂತ ಜೊತೆಲೇ ಮಾಡಿದ್ವಿ ಒಂದು ಸಿನಿಮಾ. ಈಗ ಮತ್ತೆ ಸೇಮ್ ಟೀಮ್ ಇಟ್ಕೊಂಡು, ಟೆಕ್ನಿಷಿಯನ್ ಟೀಮ್ ಸೇಮ್ ಇರುತ್ತೆ ಆಲ್ಮೋಸ್ಟ್. ಆರ್ಟಿಸ್ಟು ರವಿ ಶಿರೂರ್ ಮಾತ್ರ ಹೊಸ- ಅದೇ ಟೀಮಿಂದ ಬಂದಿರ್ತಾರೆ, ಇನ್ನೆಲ್ಲ ಬೇರೆ ಬೇರೆಯವರು. ನಿವಿಷ್ಕಾ ಪಾಟೀಲ್ ಅವರು, ನಾವು ಫಸ್ಟು ಅವ್ರನ್ನ ಕರೆದು ಸಿನಿಮಾ ಬಗ್ಗೆ ಒಂದಷ್ಟು ಕತೆ ಹೇಳಿ ಹೇಳಿದಾಗ ಅವರು ಕತೆಗೆ ಒಪ್ಕೊಂಡು ಸೊ ಈ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಪಾತ್ರ ಮಾಡಿದ್ದಾರೆ. ಹಾಗೆ ಅನುರಾಧ ಅಂತ ಇನ್ನೊಬ್ರು, ಆ, ಹೀಗೆ ಇಬ್ಬರು ಹೀರೋಯಿನ್ನು. ಹೀರೋ ಬಂದು ಒಂದು ಹಳ್ಳಿ ವಾತಾವರಣದಲ್ಲಿ ನಡೀತಕ್ಕಂಥ ಟೋಟಲ್ ಸಬ್ಜೆಕ್ಟ್, ಒಂದು ಮನೆ ಮುಂದೆ ಒಂದೇ ಊರಲ್ಲಿ ನಡೆಯುತ್ತೆ. ಆದರೆ ನಾವು ಶೂಟಿಂಗ್ ಬಂದು ಸುತ್ತಮುತ್ತ ಏನೋ ಜಾಗರವಳ್ಳಿ, ಹಾಗೆ ಹಾಸನ, ಸಕಲೇಶ್ಪುರ, ಇನ್ನಷ್ಟು ಪೊಲೀಸ್ ಸ್ಟೇಷನ್ ಸೆಟ್ಟು ಅದು, ಆಮೇಲೆ ಕೋರ್ಟ್ ಸೆಟಪ್, ಅದನ್ನೆಲ್ಲ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸ್ಟುಡಿಯೋ, ಕಂಠೀರವ ಸ್ಟುಡಿಯೋದಲ್ಲಿ ಮಾಡಿದ್ದೀವಿ. ಹ್ಮ್, ಈ ಥರ ಮಾ- ಸಿಂಹ ಗುಹೆ ಅನ್ನೋದು ಒಂದು ಆ, ಒಂದು ಮನೆ ಹೆಸರು. ಸಿಂಹ ಗುಹೆ ಅನ್ನೋದು ಒಂದು ಮನೆ, ಆ ಮನೆ ಮುಂದೆ ನಡೀತಕ್ಕಂಥ ಒಂದು ಕತೆ. ಹಾಗಾಗಿ ಆ ಮನೆ ಮುಂದೆ ನಡೀತಕ್ಕಂಥ ಕತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಿಂಹ ಗುಹೆ ಅಂತ ಇಟ್ಟಿದ್ದೀವಿ. ಮುಖ್ಯವಾಗಿ ನಮ್ಮ ನಾಯಕ ನಟರು ವಿಷ್ಣುವರ್ಧನ್ ಅವರ ದೊಡ್ಡ ಅಭಿಮಾನಿಯಾಗಿರೋದ್ರಿಂದ ಅವ್ರಿಗೆ ಸಿಂಹ ಅನ್ನೋದು ಒಂದು ತುಂಬ ಇಷ್ಟ. ಅವರು ಕಾರು, ಅವ್ರ ಮನೆ, ಅವರು ಒಂದು ಟ್ಯಾಟೋಸ್ ಎಲ್ಲ ಅದರ ಮೇಲೆ ಅವರು ಫೋಕಸ್ ಮಾಡಿದರು. ಹಾಗಾಗಿ ಅದನ್ನೇ ನಾವು ಇಟ್ಕೊಂಡು ಒಂದು ಪ್ರಾಜೆಕ್ಟ್ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿ, ಆ ಥರ ಒಂದು ಅವ್ರದ್ದು ಮನೆ ಹೆಸರು ಕೂಡ ಅದೇ ಆಗಿರೋದ್ರಿಂದ ಅದನ್ನೇ ಇಟ್ಕೊಂಡು ನಾವು ಇಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಹಾಂ, ಹಾಗೆ ಹಾಂ, ಟೋಟಲ್ ಸಿನಿಮಾ ಕಾಲ್ಪನಿಕ, ಯಾವುದೂ ಒಂದು ರಿಯಲ್ ಇನ್ಸಿಡೆಂಟ್ಸ್ ಏನಿಲ್ಲ, ಟೋಟಲ್ ಸಿನಿಮಾನೇ ಕಾಲ್ಪನಿಕ, ಒಂದು ಮರ್ಡರ್ ಮಿಸ್ಟ್ರಿ ಸಿನಿಮಾ. ನಾವು ಈಗ ಜಸ್ಟ್ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಹಾಡು ಬಿಡುಗಡೆ ಮಾಡಿಕೊಂಡು. ಆ ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಸಿಟ್ಟಿದ್ದೀವಿ, ಸೆನ್ಸಾರ್ ಆಗಿದೆ, ಸೆನ್ಸಾರ್ ಆಗಿದೆ. ಸೊ ಈಗ ನಾವು ಪ್ಲಾನ್ ಪ್ರಕಾರ June, May end or June ಆ ಒಂದು ಮಧ್ಯದಲ್ಲಿ ಬರೋ ಪ್ಲಾನಲ್ಲಿದ್ದೀವಿ ರಿಲೀಸ್ಗೆ. ನೋಡಿ.
ಎಲ್ಲರಿಗೂ ನಮಸ್ಕಾರ. ಸಾರಿ, ಕ್ಷಮೆ ಇರಲಿ, ಸ್ವಲ್ಪ ನಮ್ಮದೇ ಲೇಟ್ ಆಗಿದೆ ಅನ್ಸುತ್ತೆ. I'll start with that actually. ಒಂದು ಚಿಕ್ಕ ಪ್ರಯತ್ನ ಮತ್ತು ಎರಡನೇ ಪ್ರಯತ್ನ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಚಿಕ್ಕ ಪುಟ್ಟ ತಪ್ಪುಗಳು ಡೆಫಿನೆಟ್ಲಿ ಇರುತ್ತೆ ಯಾವುದೋ ಒಂದು ಪ್ರಯತ್ನದಲ್ಲಿ. ಆ, ಚಿಕ್ಕ ಪುಟ್ಟ ತಪ್ಪುಗಳನ್ನ ಹೊಟ್ಟೆಲಿ ಹಾಕ್ಕೊಂಡು ಸ್ವಲ್ಪ ಒಳ್ಳೇದಿದ್ರೆ ಬರ್ಬಿಡಿ ಸರ್. Thank you. ಹಳ್ಳಿ ಆ, ಹಳ್ಳಿ ನೇಟಿವ್ ಇರೋದ್ರಿಂದ ಅಫ್ಕೋರ್ಸ್ ಒಂದು ಹಳ್ಳಿ ಕ್ಯಾರೆಕ್ಟರ್ ಇದೆ. ಮ್, ಆ, ಆ ಊರಲ್ಲಿ ಆ, ಅಲ್ಲೇ ಟ್ಯಾಂಕರ್ ಓಡಿಸೋ ಒಬ್ಬ ಹುಡುಗನ ಕೆಲಸ ಮಾಡಿಕೊಂಡು ಹಳ್ಳಿ ನೇಟಿವಿಟಿಯಲ್ಲಿ ಇರ್ತಕ್ಕಂಥ ಹುಡುಗನ ಪಾತ್ರ, ಅದ್ರ ಸುತ್ತಮುತ್ತ ನಡೆಯೋ ಒಂದು ಮರ್ಡರ್ ಇದರಿಂದ ಕತೆ ಹೇಳ್ಕೊಂಡು ಹೋಗುತ್ತೆ. ಹುಡುಗನ ಎಲ್ಲಿ ಕರ್ಕೊಂಡು ಹೋಗುತ್ತೆ, ಡೈರೆಕ್ಟ್ರು ಕರ್ಕೊಂಡು ಹೋಗಿದ್ದಾರೆ. ಚಾಲೆಂಜ್ ಆಗಿತ್ತು ಸರ್, ಯಾಕಂದರೆ ಹಳ್ಳಿ ವಾತಾವರಣ ಇರೋದ್ರಿಂದ. ಆ, ನಾನೊಂದು ಹದಿನೈದು ವರ್ಷ ಇಲ್ಲಿಲ್ಲ, ಆಸ್ಟ್ರೇಲಿಯಲ್ಲಿ ಇದ್ದಿದ್ದು. Then again ಇಲ್ಲಿ ಬಂದು ಈ ಒಂದು ನೇಟಿವಿಟಿಗೆ ಅಡಾಪ್ಟ್ ಮಾಡಿಕೊಂಡು ಆ ಒಂದು ಆ, ವಾತಾವರಣಕ್ಕೆ, ಆ ಭಾಷೆ ಆಗಿರ್ಬೋದು, ಆ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ನಮ್ಮದೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಹೊರಗೆ ಹೋದ ತಕ್ಷಣ ಹುಚ್ಚುಚ್ಚಾಗಿ ಆಡ್ತಾ ಇರ್ತೀವಿ ಅಲ್ಲಿ. ಇಲ್ಲಿ ಬಂದ ತಕ್ಷಣ ಮತ್ತೆ ನಾರ್ಮಲಾಗಿ ಆಗಬೇಕಾಗುತ್ತೆ. So it was challenging, but ಪ್ರಯತ್ನ ಪಟ್ಟಿದ್ದೀವಿ, ಆ, ಶಕ್ತಿ ಮೀರಿ ಕೆಲಸ ಮಾಡಿದ್ದೀವಿ. ಡೈರೆಕ್ಟ್ರು ಎಷ್ಟು ಮಾಡಿಸ್ಕೊಂಡಿದ್ದಾರೆ ಅಷ್ಟು ಮಾಡಿದ್ದೀವಿ ಸರ್, ಪ್ರಯತ್ನ ಮಾಡಿದ್ದೀವಿ. Thank you sir, thank you ಎಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ಆ, ನಾನು ನಿವಿಷ್ಕಾ ಪಾಟೀಲ್ ಮಾತಾಡ್ತಾ ಇರೋದು. ಆ, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರೋ ಬಂದಿರುವಂಥ ಎಲ್ಲ ಮಾಧ್ಯಮ ವರ್ಗದವ್ರಿಗೆ ಮತ್ತು ನಮ್ಮ ಎಲ್ಲ ಸಿಂಹಗೆ ಟೀಮ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ಸಾಂಗ್ ನೋಡ್ತಾ ನೋಡ್ತಾ ಒಂಥರ ಹಳೆಯ ನೆನಪುಗಳು ಹಂಗೆ ಮುಂದ್ಗಡೆ ರಪ್ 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 ಅಂತ ಪಾಸ್ ಆಗಿಬಿಡ್ತು. Almost four five four years ಆಯಿತು ಅನಿಸುತ್ತೆ. ನನ್ನ ಫಸ್ಟ್ ಪ್ರಾಜೆಕ್ಟ್ ಇದು. ಆ, ಆ ಟೈಮಲ್ಲಿ ಸೀರಿಯಲ್ ಮಾಡ್ತಾ ಇದ್ದೆ. ಸೀರಿಯಲ್ ಮಾಡ್ತಾ ಮಾಡ್ತಾ ಒಂದು ಕಾಲ್ ಬಂತು ಆ, ರವಿ ಸರ್ ರವಿ ಸರಿಂದ. ಸೊ ಅವರು ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ರು. ಸೊ ಅಲ್ಲಿಂದ ಗೋವಿಂದ್ ಸರ್ ಪರಿಚಯ ಆದರು. ಸೊ ಹೀಗೆ ನನಗೆ ಈ ಪ್ರಾಜೆಕ್ಟ್ ಸಿಕ್ತು. ಆ, ತುಂಬಾ ತುಂಬಾ ಅಂದರೆ ತುಂಬ thanks sir. ಯಾಕಂತಂದರೆ ಆ ಟೈಮಲ್ಲಿ ನಾನು ತುಂಬ ಹೊಸಬ್ಳು, ಸೀರಿಯಲ್ ಮಾಡ್ತಾ ಇದ್ದೆ. ಸೀರಿಯಲಿಂದ ನನ್ನನ್ನು ನಂಬಿ, ಓಕೆ ಈ ಹುಡುಗಿನಿಂದ ಒಂದು ಆ್ಯಕ್ಟಿಂಗ್ ತೆಗಿಸ್ಬೋದು ಅಂತ ನನ್ನನ್ನು ನಂಬಿ ಆ, ಈ ಈ ಕ್ಯಾರೆಕ್ಟರ್ಗೆ ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ ಗೋವಿಂದ್ ಸರ್ ತುಂಬ thanks. And ಎಲ್ರಿಗೂ ತುಂಬ thanks. Thank you.
Hello, ಎಲ್ಲರಿಗೂ ನಮಸ್ಕಾರ. ನಾನು ಅನುರಾಧ ಮಾತಾಡ್ತಾ ಇರೋದು. ನನ್ನ ಬಗ್ಗೆ ಹೇಳ್ಕೊಳ್ಳೋದು ಅಂದರೆ, ನಾನು ಆ್ಯಕ್ಚುಲಿ ಪ್ರೊಫೆಷ್ನಲ್ ಡ್ಯಾನ್ಸರ್. ನಾನು ನನಗೆ ಗುರುತಿಸಿ ಇಲ್ಲಿ ತನಕ ನನ್ನ ಕರ್ಕೊಂಡು ಬಂದು ನಿಂತಿರೋದು ಫಸ್ಟ್ ನಮ್ಮ ಮಾಸ್ಟರ್, ನಮ್ಮ ಗುರುಗಳು ಅಲ್ಲಿ ಕೂತಿದ್ದಾರೆ ಅವರೇ. ಆಮೇಲೆ ಇಲ್ಲಿ ತನಕ ನಾನು ಒಂದು ಆರೇಳು ಸಿನಿಮಾ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇದೇ ಫಸ್ಟ್ ನಾನು ಲೀಡಾಗಿ ಮಾಡ್ತಾ ಇರೋದು, ಸೆಕೆಂಡ್ ಲೀಡ್. ಅದಕ್ಕೆ ನಾವು ಡೈರೆಕ್ಟರ್ ನಮ್ಮ ಗೋವಿಂದ್ ಸರ್ಗೆ ನಾನು ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ಫುಲ್ ಟೋಟಲ್ ಪ್ಯಾಕೇಜ್ ಸಿನಿಮಾ ಇದು ಮಾಡಿರೋದು ನಾವು. ಖಂಡಿತವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ. Thank you.
ಸರ್, ನಾನು ಡೈರೆಕ್ಟ್ರು ಹಳೆ ಫ್ರೆಂಡ್ಸು, ಅದು ಸುಮಾರು ವರ್ಷಗಳ ಮುಂಚೆ ಫ್ರೆಂಡ್ಸ್ ಆಗಿದ್ರಿ. ಅವ್ರ ಪಿಕ್ಚರ್ ಫಸ್ಟ್ ಪಿಕ್ಚರ್ ಬಂದ ತಕ್ಷಣ, ಗಗನ ಚುಕ್ಕಿಯಿಂದ ಪಿಕ್ಚರ್ ಆಗಿದೆ. ಆ ಪಿಕ್ಚರ್ ಬಂದ ತಕ್ಷಣವೇ ಅವ್ರು ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿದರು, ಒಂದು ಪಿಕ್ಚರ್ ಮಾಡೋಣ ಬನ್ನಿ ಸರ್ ಅನ್ನ. ಆ್ಯಕ್ಚುಲಿ ಒಂದು ಕ್ಯಾಮ್ರಾಮನ್ ಡೈರೆಕ್ಟರ್ ಥರ ಇಲ್ಲ, ನಾವು ಒಂದು ಅಣ್ಣ ತಮ್ಮ ಥರ ಮಾಡ್ತಾಯಿದ್ದೀವಿ. ಪ್ರೊಡ್ಯೂಸರು ನಮಗೆ ಪರಿಚಯ ಅಲ್ಲಿ, ಆ ಸಾರ್ಗೆ ಪರಿಚಯ. ಅವ್ರು ಇಲ್ಲಿಲ್ಲ, ಆಸ್ಟ್ರೇಲಿಯಲ್ಲಿದ್ದಾರೆ. ಅವರು ಶೂಟಿಂಗ್ ಇರುವಾಗ ಬರ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಬಟ್ ಪ್ರೊಡಕ್ಷನ್ಸಲ್ಲಿ ಏನು ಕಮ್ಮಿ ಮಾಡಿಲ್ಲ ಅವರು, ಏನೇನು ಬೇಕದೆಲ್ಲ ಕೊಟ್ಟಿದ್ದಾರೆ, ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನಮ್ದು ಏನು ಒಪಿನಿಯನ್ ಕೇಳ್ತಾರೆ, ನಮ್ಮ ಒಪಿನಿಯನ್ ಮೇಲೆ ಏನು ಬೇಕಂದರೆ ಏನು ಪಿಕ್ಚರ್ಗೆ ಏನು ಬೇಕಾಗತ್ತೆ ಕೊಡ್ತಾರೆ. ಸರ್ ಆಯ್ತು ಸರ್, ನಾವು ಮೂವತ್ತೈದು ದಿವಸ ಮಾಡಿದ್ದೀವಿ, ಪ್ಲಸ್ ಒಂದು ಹತ್ತು ದಿವಸ ಸಾಂಗ್ ಮಾಡಿದ್ದೀವಿ ಒಂದು. ಹೌದು ಸರ್, ಸಕಲೇಶ್ಪುರ ಸರ್ ಅದು. ಹೌದು ಸರ್, ಮಿಕ್ಕಿದ್ದು ಸೆವೆಂಟಿ ಫೈವ್ ಪರ್ಸೆಂಟ್ ಹಾಸನಲ್ಲಿ ಮಾಡಿದ್ದೀವಿ.